ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ tanvi rao ಅಂದರೆ ಟಿವಿ ಸೀರಿಯಲ್ ನೋಡೋರಿಗೆ ಅಷ್ಟು ಬೇಗ ನೆನಪಾಗಲ್ಲ. ಅದೇ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಕೀರ್ತಿ ಅಂದರೆ ಈ ಮುದ್ದು ಮುಖ ಕಣ್ಮುಂದೆ ಬಂದ್ಬಿಡುತ್ತೆ. ಇಷ್ಟು ಚಿಕ್ಕ ವಯಸ್ಸಲ್ಲೇ ಅಗಾಧ ಪ್ರತಿಭೆ ಬೆಳೆಸ್ಕೊಂಡಿರೋ ಮಹಾನ್ ಕಲಾವಿದೆ ಇವರು. ಅಳು ಆಗಿರಲಿ, ನಗು ಆಗಿರಲಿ, ಕೋಪ ಆಗಿರಲಿ, ತಾಳ್ಮೆ ಆಗಿರಲಿ, ಎಲ್ಲ ಪಾತ್ರಕ್ಕೂ ಜೀವ ತುಂಬುವಂಥ ಮಹಾನ್ ನಟಿಮಣಿ ಇವರು. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಮೂಲಕ ಕನ್ನಡಿಗರ ಮನೆ ಮಾತಾಗಿರೋ ಕೀರ್ತಿ ಅಲಿಯಾಸ್ tanvi rao ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತಾ ಹೋಗ್ತೀವಿ. ಇವರ ತಂದೆ ತಾಯಿ ಯಾರು, ಇವರ ಹಿನ್ನೆಲೆ ಏನು, MBBS ಮಾಡಬೇಕಿದ್ದವರು ಈ ಬಣ್ಣದ ಬದುಕಿಗೆ ಕಾಲಿಟ್ಟಿದ್ಯಾಕೆ, ಎಷ್ಟು ಚಿಕ್ಕ ವಯಸ್ಸಲ್ಲೇ ಏನೆಲ್ಲ ಸಾಧನೆ ಮಾಡಿದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಲೆ ಅನ್ನೋದು ಎಲ್ರಿಗೂ ಒಲಿದು ಬರಲ್ಲ. ಸರಸ್ವತಿಯನ್ನ ಒಲಿಸ್ಕೊಳ್ಬೇಕು ಅಂದರೆ ಅದಕ್ಕೂ ಹಲವು ದಿನಗಳ ಪರಿಶ್ರಮ ಬೇಕು. ಇಂಥವರಲ್ಲಿ ನಟಿ tanvi rao ಕೂಡ ಒಬ್ಬರು. ಇವರು ದೊಡ್ಡವರಾದ ಮೇಲೆ ನಟಿ ಆಗಬೇಕು ಅನ್ನೋ ಕನಸು ಕಂಡವರಲ್ಲ. ಇನ್ನೂ ಸರಿಯಾಗಿ ಮಾತನಾಡೋದಕ್ಕೆ ಬರ್ತಿರ್ಲಿಲ್ಲ. ಆ ವಯಸ್ಸಲ್ಲೇ ಬಣ್ಣ ಹಚ್ಚಿದವರು. ಆತ್ಮೀಯರೇ, tanvi rao ಹುಟ್ಟಿ ಬೆಳೆದಿದ್ದೆಲ್ಲ ಮಂಗಳೂರಿನ ಕದ್ರಿಯಲ್ಲಿ. ಹೀಗಾಗಿ ಎಲ್ಲೇ ಹೋದ್ರೂ ನಾನು ಕರಾವಳಿ ಕುವರಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋದು. ಮಗಳ ಆಸೆಗೆ ನೀರೆರೆದು ಬೆಳೆಸಿದವರು ಇವರ ತಂದೆ ತಾಯಿ. ಕೇವಲ 24 ವರ್ಷಕ್ಕೆ ಇಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಅಂದರೆ ಅದಕ್ಕೆ ಕಾರಣ ಅವರ ತಂದೆ ತಾಯಿ. ಮಗಳು ಅಂದ್ಕೊಂಡಿದ್ದನ್ನ ಮಾಡಲಿ ಅಂತ ಸದಾ ಹಾರೈಸ್ತಿದ್ದವರು ನಟಿ tanvi rao ಅವರ ತಂದೆ ತಾಯಿ. ತಂದೆ ಬಿಸ್ನೆಸ್ ಮ್ಯಾನ್ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಮನೆಯಲ್ಲಿ ಹೇಳ್ಕೊಳ್ಳುವಂಥ ಬಡತನ ಏನೂ ಇರಲಿಲ್ಲ. ಚಿಕ್ಕ ವಯಸ್ಸಿನಿಂದಲೇ ತುಂಬಾನೇ ಖುಷಿ ಖುಷಿಯಾಗಿ ಬೆಳೆದವರು ನಟಿ tanvi rao. ಇನ್ನೊಂದು ವಿಷಯ ಅಂದರೆ ನಟಿ tanvi rao ತಮ್ಮ ಕುಟುಂಬದ ಬಗ್ಗೆ ಅಷ್ಟಾಗಿ ಎಲ್ಲೂ ಹೇಳ್ಕೊಂಡಿಲ್ಲ. ಅಮ್ಮ ಅಪ್ಪನನ್ನ ಸರಿಯಾಗಿ ಪರಿಚಯ ಮಾಡಿಕೊಂಡಿಲ್ಲ. ಹೀಗಾಗಿ ಇವರ ಬಗ್ಗೆ ಅಷ್ಟೊಂದು ಮಾಹಿತಿ ಲಭ್ಯವಾಗ್ತಾ ಇಲ್ಲ. ಆತ್ಮೀಯರೇ, ನಟಿ ತನ್ವಿಯವರು ತಮ್ಮ 4ನೇ ವಯಸ್ಸಿನಲ್ಲೇ ಮಂಗಳೂರಲ್ಲಿ ತಮ್ಮ ಗುರುಗಳಾದ ಶ್ರೀಮತಿ ಗೀತಾ ಸರಳಾಯ ಮತ್ತು ಶ್ರೀಮತಿ ರಶ್ಮಿ ಚಿದಾನಂದ ಅವರ ಬಳಿ ಭರತನಾಟ್ಯ ಕಲಿಯಲು ಶುರು ಮಾಡ್ತಾರೆ. 8ನೇ ವಯಸ್ಸಿನಲ್ಲಿ ಪಾರ್ಲೇಜಿಯ ಧಮ್ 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 ಅನ್ನೋ ರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮದಲ್ಲೂ ಕಾಣಿಸಿಕೊಂಡು ಸೈ ಅನ್ಸ್ಕೊಂಡಿದ್ರು. ಕೊನೆಗೆ 9ನೇ ವಯಸ್ಸಿನಲ್ಲಿ ಪದ್ಮವಿಭೂಷಣ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಂದ ಅಪೂರ್ವ ಬಾಲ ಪ್ರತಿಭಾ ಪ್ರಶಸ್ತಿ ಪಡೆದು ಎಲ್ಲರ ಹುಬ್ಬೇರುವಂತೆ ಮಾಡಿದರು. ಹೆಮ್ಮೆಯ ವಿಷಯ ಅಂದರೆ 10ನೇ ವಯಸ್ಸಿನಲ್ಲಿ ಕರ್ನಾಟಕದ ಅಂದಿನ ರಾಜ್ಯಪಾಲರು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಅಸಾಧಾರಣ ಸಾಧನೆ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಿದರು. ಇಷ್ಟೆಲ್ಲವನ್ನ ಕೇವಲ 10 ವರ್ಷ ಆಗೋದ್ರೊಳಗೆ ಮಾಡಿ ಮುಗಿಸಿದ್ರು ನಟಿ tanvi rao. ಆತ್ಮೀಯರೇ, ಭರತನಾಟ್ಯದಲ್ಲಿ ಮಹಾನ್ ಕಲಾವಿದೆಯಾಗಿರೋ ನಟಿ ತನ್ವಿ ಥಿಯೇಟರ್ ಆರ್ಟಿಸ್ಟ್ ಆಗಿಯೂ ಅಪಾರ ಸಾಧನೆ ಮಾಡಿದ್ದಾರೆ. ಭಾರತದ ಅನೇಕ ಪ್ರತಿಷ್ಠಿತ ವೇದಿಕೆಗಳಲ್ಲಿ ಕಾಣಿಸಿಕೊಂಡಿದ್ದಲ್ಲದೆ ಮಲೇಷಿಯಾ, ಸಿಂಗಾಪುರ್, ಸ್ಕಾಟ್ಲ್ಯಾಂಡ್ ಮತ್ತು USAನಂತಹ ದೊಡ್ಡ ದೊಡ್ಡ ದೇಶಗಳಲ್ಲಿ ಹೋಗಿ ನೃತ್ಯ ಮತ್ತು ನಾಟಕ ಪ್ರದರ್ಶನ ನೀಡಿದ್ದಾರೆ. ಇವರ ಅದ್ಭುತ ಅಭಿನಯಕ್ಕೆ ಸ್ವತಃ ಮಾಜಿ ರಾಷ್ಟ್ರಪತಿ ಎಪಿಜೆ ಅಬ್ದುಲ್ ಕಲಾಂ ಸಹ ಬೆನ್ನು ತಟ್ಟಿ ಹಾಡಿ ಹೊಗಳಿದ್ರಂತೆ. ಆತ್ಮೀಯರೇ, ನಟಿ ಕೀರ್ತಿಯವರು ನಟನೆಯಲ್ಲಿ ಎಷ್ಟು ಮುಂದು, ಓದೋದ್ರಲ್ಲೂ ಅಷ್ಟೇ ಮುಂದು. 10ನೇ ತರಗತಿಯಲ್ಲಿ 98% ಮಾರ್ಕ್ಸ್ ತೆಗೆದುಕೊಂಡಿದ್ರು. ಕೇವಲ 7 ಅಂಕಗಳಿಂದ ಸ್ಟೇಟ್ ರ್ಯಾಂಕ್ ಪಟ್ಟ ಮಿಸ್ ಆಗಿತ್ತು. ಕೊನೆಗೆ ಪಿಯುಸಿಯಲ್ಲಿ ಪಿಸಿಎಂಬಿ ವಿಭಾಗ ಆಯ್ದುಕೊಂಡ ತನ್ವಿ ಅಲ್ಲೂ 98% ಮಾರ್ಕ್ಸ್ ತೆಗೆದುಕೊಂಡಿದ್ರು. ಸೈನ್ಸ್ನಲ್ಲೇ ಇಷ್ಟೊಂದು ಮಾರ್ಕ್ಸ್ ತೆಗೆದಿದ್ರಿಂದ ಎಲ್ಲರೂ ಇವರು ಡಾಕ್ಟರ್ ಆಗಬೇಕು ಅಂತಾನೆ ಅಂದ್ಕೊಂಡಿದ್ರಂತೆ. ಆದರೆ ಆಗಿದ್ದೇ ಬೇರೆ. ನಟಿ ತನ್ವಿಗೆ ತಾನೊಬ್ಬ ದೊಡ್ಡ ಕಲಾವಿದೆ ಆಗಬೇಕು ಅನ್ನೋ ಕನಸಿತ್ತು. ಹೀಗಾಗಿ ಡಿಗ್ರಿಯಲ್ಲಿ ನೃತ್ಯ ಮತ್ತು ರಂಗಭೂಮಿ ವಿಷಯಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ. ಸೈನ್ಸ್ ವಿದ್ಯಾರ್ಥಿಯಾಗಿದ್ದ ತನ್ವಿ ಬಿಎ ತೆಗೆದುಕೊಂಡು ಅಲ್ಲೂ ಟಾಪರ್ ಆಗ್ತಾರೆ. ಕೊನೆಗೆ 2021ರಲ್ಲಿ ಸೈಕಾಲಜಿಯಲ್ಲಿ ಎಂಎ ಸ್ನಾತಕೋತ್ತರ ಪದವಿ ಪಡಿತಾರೆ. ಆತ್ಮೀಯರೇ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯೇ ಇವರ ಮೊದಲ ಸೀರಿಯಲ್ ಅಂತ ಹಲವರು ಅಂದ್ಕೊಂಡಿದ್ರು. ಆದರೆ ನಟಿಯಾಗಿ ಮೊದಲ ಬಾರಿ ಬಣ್ಣ ಹಚ್ಚಿದ್ದು ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಮೂಲಕ ಅಲ್ಲ. ಅದಕ್ಕೂ ಮೊದಲು ಆಕೃತಿ, ರಾಧೇಶ್ಯಾಮ ಮತ್ತು ತಮಿಳಿನ ಜಮೀಲಾ ಅನ್ನೋ ಧಾರಾವಾಹಿಯಲ್ಲಿ ನಟಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಕೇವಲ ಧಾರಾವಾಹಿ ಮಾತ್ರ ಅಲ್ಲ, ಸಿನಿಮಾ ಕ್ಷೇತ್ರದಲ್ಲೂ ಒಂದು ರೌಂಡ್ಸ್ ಹಾಕಿ ಬಂದಿದ್ದಾರೆ. ಕನ್ನಡದ ರಂಗ್ ಬಿರಂಗಿ ಸಿನಿಮಾದಲ್ಲಿ ನಟಿಸಿದ್ದಲ್ಲದೆ ಹಿಂದಿಯ ಗುಲಾಬ್ ಗ್ಯಾಂಗ್, ಸನ್ಸ್ ಆಫ್ ಬನಾರಸ್, ಗುಲ್ಮೊಹರ್ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆತ್ಮೀಯರೇ, ನಟಿ ತನ್ವಿ ನಟಿಸಿರೋ ಗುಲಾಬ್ ಗ್ಯಾಂಗ್ ಸಿನಿಮಾ ಅತ್ಯದ್ಭುತ ಮಹಿಳಾ ಹೋರಾಟದ ಸಿನಿಮಾ. ಈ ಸಿನಿಮಾದಲ್ಲಿ ಬಾಲಿವುಡ್ನ ಸ್ಟಾರ್ ನಟಿ ಮಾಧುರಿ ದೀಕ್ಷಿತ್ ಹಾಗೂ ಜೂಹಿ ಚಾವ್ಲಾ ಕೂಡ ಅಭಿನಯಿಸಿದ್ರು. ಇಂಥ ಸ್ಟಾರ್ ನಟಿಯರ ಜೊತೆ ತೆರೆ ಹಂಚಿಕೊಂಡಿದ್ರು ನಟಿ tanvi rao. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.